ನಮ್ಗೆ ಈಗ ಹೆಂಗಾಗ್ತಿದೆ ಅಂದ್ರೆ ರಜಿನಿ, ವರುಣ್ ಗೌಡ ಅವ್ರನ್ನ ಪರಿಚಯ ಮಾಡ್ಕೊಳಂಗೆ ಆಗ್ತಾ ಇದೆ ನಮ್ಗೆ.
ಹೌದು.
ಹಂಗೆ ಅನ್ಸಿರೋದು ಈಗ ನಾನು ಕೂತ್ಕೊಂಡು, because I just thought, to be frank with you, mic ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ರಜನಿ ಕಲಾವಿದೆ ಬರ್ತಿದ್ದಾರೆ, ನಾವು ನೋಡಿರೋ ಫೇಸು ಗೊತ್ತಿರೋರು, ಒಬ್ಬ ಸೆಲೆಬ್ರಿಟಿ ಬರ್ತಿದ್ದಾರೆ, ಅವ್ರ ಜೊತೆ ಅರುಣ್ ಗೌಡ ಲೈಕ್ ಒಬ್ಬ ಜಿಮ್ ಪರ್ಸನಾಲಿಟಿ ಬರ್ತಿದ್ದಾರೆ.
ಅದ್ ನೋಡ್ತಾ
ಇಷ್ಟೇ ನನ್ನ ತಲೆ ಇದ್ದದ್ದು. I didn't know this. ಯಾ ದೇವರಿಗೂ ಗೊತ್ತಿಲ್ಲ ಇಷ್ಟೆಲ್ಲ, ನಾನಲ್ಲ ಯಾರಿಗೂ ಗೊತ್ತಿರೋಕೆ ಸಾಧ್ಯ ಇಲ್ಲ.
ಇಲ್ಲ, ಗೊತ್ತಿಲ್ಲ. ನಾನು ಇವಾಗ ಅವನಿಗೆ ಬರ್ತಾ ನಾನು ಅದನ್ನೇ ಹೇಳ್ದೆ. ಟು ಬಿ ಹಾನೆಸ್ಟ್, ನಾನು ಅವ್ನು ಹೇಳ್ದ, ಏನ್ ಮಾತಾಡಿಸ್ತಾರೆ ನಮ್ಗೆ ಇಷ್ಟೋ ತನಕ ಅಂತ ಹೇಳ್ಬಿಟ್ಟು.
This is my first interview basically.
ಅವ್ನ್ ಫಸ್ಟ್ ಇಂಟರ್ವ್ಯೂ ಇದು. ಸೊ ಏನ್ ಮಾತಾಡ್ಸ್ಬೋದು ಇಷ್ಟೋ ತನಕ, ಏನ್ ಮಾತಾಡಿಸ್ತಾರೆ ಅಂತ. ನೀನ್ ಬಾ ನೋಡು, ಮಾತಾಡಿಸ್ತಾ ಮಾತಾಡಿಸ್ತಾ ಹೋಗುತ್ತಲ್ಲಿ, ಹಂಗೆ ಕಾನ್ವರ್ಸೇಷನ್ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ಎಷ್ಟು ಜನ ಓಪನ್ ಅಪ್ ಆಗ್ತಿದ್ದಾರೆ ಮತ್ತು ಅವ್ರ ಆಕ್ಟಿವಿಟೀಸ್ ಗೊತ್ತಾಗ್ತಿದೆ ನಮಗೆ.
ಯಾ.
ಅಂದ್ರೆ ನಾವು ಯಾರನ್ನೋ ವಿಡಿಯೋ ನೋಡಿ ಬರೀ ನಾವು ಒಂದು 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 ಇಂಗ್ಲೀಷ್ ಒಂದು ಇದೆಯಲ್ಲ, ಕನ್ನಡದಲ್ಲಿ ಒಂದು ಪುಸ್ತಕದ ಮುಖಪುಟವನ್ನ ಮಾಡಿರ್ತೀವಿ, ಹಾಳೆಗಳ ತಿರುವು ಹಾಕಿರಲ್ಲ. ಹರಿಕಥೆ is all about ನಿಮ್ ಕಥೆ ಏನೇನಿದೆ, ಆ ಚಾಪ್ಟರ್ ಏನೇನಿದೆ ಅಂತ ಹೇಳೋ ಪ್ರಯತ್ನ. ಎಲ್ಲೋ ಯಾರಿಗೋ ಈ ಮೂಲಕ ಇನ್ಸ್ಪೈರ್ ಆಗ್ತಿರುತ್ತೆ. ಅದು health.
Definitely he's very inspired person sir. ನಾನು ನಿಜವಾಗ್ಲೂ ಹಾನೆಸ್ಟಾಗಿ ಹೇಳ್ತೀನಲ್ಲ, ಗೊತ್ತಿಲ್ಲ ಅಷ್ಟೇ ಅವನ ಬಗ್ಗೆ ಜನಗಳಿಗೆ. ನಾನು ಹತ್ರದಿಂದ ನೋಡಿರೋದು ಅರುಣ್ ಇದಾರಲ್ಲ, ಈಸ್ ಬೇರೆ ಲೆವೆಲ್ ಅವನು. ಯಾಕಂದ್ರೆ ಅಷ್ಟು ಅವನಿಗೆ ಆ ಒಂದು ಥಾಟ್ ಪ್ರೋಸೆಸ್ ಇದೆಯಲ್ಲ, ಭಯಂಕರ ಅವ್ನು. ನಾನು ಅದಕ್ಕೇನೆ ನಾನು ಯಾವುದೇ ಒಂದು ವಿಷಯ ಆದ್ರೂ ಕೂಡ ನಾವ್ ಯಾಕೆ ಅಷ್ಟು ಕನೆಕ್ಟ್ ಆಗ್ತೀವಿ ಅಂತಂದ್ರೆ, because he is also very knowledge person.
ನೀವು ಎಲ್ಲಿದ್ದೀರಿ ಸ್ವಾಮಿ ನೀವು?
<laughs>
ಜನ ಒಂದ್ ಸ್ವಲ್ಪ ಟ್ಯಾಲೆಂಟ್ ಇದ್ರೇನೆ ಶೋಕೇಸ್ ಮಾಡೋಕ್ಕೆ ಪ್ಲಾಟ್ಫಾರ್ಮ್ಗಳು ರೆಡಿ ಮಾಡ್ಕೊಂಡು ಏನೇನೋ ಮಾಡ್ತಾರೆ, ತಪ್ಪಿಲ್ಲ, ಮಾಡಬೇಕು. ನೀವು ಇಷ್ಟೆಲ್ಲ ಬಂಡಲ್ ಬಂಚ್ ಆಫ್ ಟ್ಯಾಲೆಂಟ್ ಇಟ್ಕೊಂಡು you like chill chill bro,
But whatever I did, ಅದು
Yeah, ಇರೋದೇ ಹಂಗೆ ಅವನು, ಆರಾಮ್ ಕೂಲ್ ಅಷ್ಟೇ. ಏನು ಯಾ ಆರಾಮ್, yeah, no tension.
no tension,
That is what basic. ನನ್ಗನ್ಸ್ರಿ ಏನು ಟೆನ್ಷನ್ ತಗೋಬಾರ್ದು.
ಕೋಪ ಬರಲ್ಲ.
I get very angry. ಜಾಸ್ತಿ ಕೋಪ ಬರೋದು ಅಂದ್ರೆ ವರ್ಕೌಟ್ ಮಾಡುವಾಗ.
ಏಕೆ?
ತುಂಬಾ ಇದ್ ಮಾಡ್ತಾ ಇರ್ತಾರೆ ಜನ ಸುತ್ತಲೂ ಇರೋರು.
ಅವನಿಗೆ ವರ್ಕೌಟ್ ಮಾಡ್ಬೇಕಾದ್ರೆ ಯಾರು ಮಾತಾಡಬಾರ್ದು, ಇರಿಟೇಟ್ ಮಾಡಬಾರ್ದು.
ಸೈಲೆಂಟ್ ಆಗಿರ್ಬೇಕಾ?
ಸೈಲೆಂಟ್ ಅಂತಲ್ಲ, ಸುಮ್ನೆ ನಾನ್ ಸೆನ್ಸ್ ಕ್ರಿಯೇಟ್ ಮಾಡ್ತಾರೆ.
ಹಾಂ
ಈಗಿರೋ ಜನ ಏನ್ ಮಾಡ್ತಿದಾರೆ ಅಂದ್ರೆ, ಒಂದ್ ಸೆಟ್ ಮಾಡ್ತಾರೆ, ಫೋನ್ ತಗೊಂಡು
<laughs>
ನನಗೆ ಮಿರರ್ ಬೇಕು, ವೇಟ್ಸ್ ಮಾಡುವಾಗ ನನ್ ಮಿರರ್ ನಾನು ನೋಡ್ಕೊಂಡು ಈ ಮಸಲ್ ವರ್ಕ್ ಆಗ್ತಿದ್ಯೋ ಇಲ್ವೋ ಅನ್ನೋದು ನೋಡ್ಕೊಂಡು ಮಾಡ್ಬೇಕು.
ಹಾಂ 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 ಓಕೆ.
ಕರೆಕ್ಟಾಗಿ ನನ್ ಮುಂದೆ ನಿಂತ್ಕೊಂಡು ಹಿಂಗ್ ನೋಡ್ತಾ ಇರ್ತಾರೆ.
He gets irritating.
ಅದೊಂದು. ಇಲ್ಲ ಅಂದ್ರೆ ಒಂದ್ ಸೆಟ್ ಮಾಡ್ತಾರೆ, ಹಿಂಗೆ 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 ಮುಂದೆ ಓಡಾಡ್ತಾ ಇರ್ತಾರೆ.
ಓಡಾ.
ಅದಾಗಲ್ಲ, because he knows ಅಲ್ವಾ, ಅಂದ್ರೆ ವರ್ಕೌಟ್ ಹೆಂಗಾಗುತ್ತೆ, ಅದ್
ಈ ಬೆಕ್ಕು ಮರಿ ಹಾಕುವಾಗ ಓಡಾಡುತ್ತಾರೆ.
ಓಕೆ.
ಅಂದ್ರೆ if you are doing it properly, ಒಂದ್ ಸೆಟ್ ಮಾಡಿದ್ಮೇಲೆ ನಿನಗೆ ಓಡಾಡೋಷ್ಟು ಶಕ್ತಿ ಇರಲ್ಲ.
ಯಾವ ರೀತಿ ಮಾಡ್ಬೇಕು ಅಂತ.
If you have done it properly.
ಹಾ, Correct ಪಾಯಿಂಟ್.
ಜನ ಏನ್ ಮಾಡ್ತಾರೆ, ಸುಮ್ಮನೆ ಏನೋ ಒಂದ್ ಸೆಟ್, ಓ ಆಯ್ತು, oh I finish my set ಅಂದ್ಬಿಟ್ಟು,
ಸೊ ಇದೇ ಕಾಂಟೆಂಟ್ ಆಗ್ಬಿಡುತ್ತೆ ನಿಮ್ಮಿಬ್ಬರ ಮಧ್ಯೆ.
ಯಾ, ಹೌದು, ನಾವ್ ಇದನ್ನೇ ಹಿಂಗೆ ತಗೊಂಡ್ ಮಾತಾಡ್ತಾ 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 ಹಂಗೆ ಕ್ರಿಯೇಟ್ ಮಾಡ್ತೀವಿ ನಾವು ಕಾಂಟೆಂಟ್ಸ್ ನ.
ನನ್ಗೆ ಆಕ್ಚುಲಿ ಏನ್ ಅನಿಸ್ತದೆ ಗೊತ್ತಾ, ಸುಮ್ಮನೆ ಕೂತ್ ಮಾತಾಡ್ಬೇಕಾರೆ ಈ ಜಿಮ್ ಕಥೆಗಳು ಅಂತ ಒಂದು ಎಪಿಸೋಡ್ ಮಾಡ್ಬೇಕೇನೋ,
you can ನಿಜವಾಗ್ಲೂ ಮಾಡ್ಬೋದು.
ಸಾಕಷ್ಟು ಸಿಗುತ್ತೆ ಕಥೆಗಳು, ಎಪಿಸೋಡ್ಸ್ ಮಾಡ್ಬೋದು ನೀವು.
ಹರಿಕಥೆಗಳಲ್ಲಿ ಜಿಮ್ ಕಥೆಗಳು ಅಂತ ಮಾಡ್ಬೇಕು ಅಂತ. Because ಈ ಥರದ್ದು ಎಷ್ಟು ಜಿಮ್ಮಲ್ಲಿ ಏನೇನು ನಡೀತಿರ್ಬೇಡ, ಹೇಗೆಲ್ಲ ಜನ ಬರ್ತಿರ್ಬೇಡ.
ಯಾ ಯಾ
ಅಂದ್ರೆ ನಾಲೆಜ್ ತುಂಬಾ ಕಮ್ಮಿ ಇದೆ.
ಹಾ,
ಕೊಡ್ತಾ ಇರೋ ನಾಲೆಜ್ ಯಾರು ಕೊಡ್ತಾ ಇದಾರೋ ಅವರೆಲ್ಲ ತುಂಬಾ ತಪ್ಪು ಕೊಡ್ತಾ ಇದಾರೆ ಅನ್ಸುತ್ತೆ.
ಅಯ್ಯಯ್ಯೋ,
ಆಮೇಲೆ ನಾನ್ ಯಾರಿಗೂ ಕೊಡಕ್ ಹೋಗಲ್ಲ, ನಾನ್ ಯಾರಿಗೂ ಈ ತರ ಇದು ಸರಿ ಇದು ತಪ್ಪು ಅನ್ನಲ್ಲ.
ಅವ್ನ್ ಯಾರಿಗೂ ಹೇಳಕ್
ಅವ್ರು ಯಾರನ್ನ ಬಂದು ನಿನ್ಗೆ ಇದು ತಪ್ಪು ಅಂತ ಅಂದ್ರೆ, ಹೌದಾ ತಪ್ಪ, ಆಯ್ತು ತಪ್ಪು, ಇದು ಸರಿನಾ, ಸರಿ.
ಆರ್ಗ್ಯೂ ಮಾಡಲ್ಲ.
ಇಲ್ಲ,
ನಾನ್ ಮಾಡ್ತಿದ್ದೆ ಮುಂಚೆ, ಅವಾಗ ತುಂಬಾ ಕೋಪ ಬರುತ್ತೆ ನನ್ಗೆ ಹಂಗ ಆರ್ಗ್ಯೂ ಮಾಡಿ.
ಹಾ,
ನಾನ್ ಸರಿ ಇದ್ರೆ ತುಂಬಾ ಕೋಪ ಬರುತ್ತೆ, ಸರಿ ಇಲ್ಲ ಅಂದಾಗ I will listen to you.
ಹ್ಮ್, Okay, hmm hmm hmm
Okay, if you saying something which I don't know or which is wrong, ನಾನು ಒಪ್ಕೊಳ್ತೀನಿ. ನಾನು ಸರಿ ಇರುವಾಗ ಯಾರು ಆರ್ಗ್ಯೂ ಮಾಡ್ತಾ ಇರ್ತಾರೋ ಅವಾಗ ತುಂಬಾ ಕೋಪ ಬರುತ್ತೆ. ಸೊ ಅದು ಬರಬಾರ್ದು ಅನ್ನೋದಕ್ಕೆ.
because ಅದು ಇನ್ ಅಂಡ್ ಔಟ್ ಅವ್ರಿಗೆ ಪರ್ಫೆಕ್ಟ್ ಆಗಿ ಗೊತ್ತಿರುತ್ತಲ್ವಾ, ಸೊ ಹಂಗಾಗಿ.
ಸೊ ನನ್ಗೇನ್ ತುಂಬಾ ಎಲ್ಲ ಗೊತ್ತು ಅಂತ ಹೇಳ್ತಿಲ್ಲ, ಫಿಟ್ನೆಸ್ ಅಲ್ಲಿ ಒಂದು 5% ಏನೋ ಗೊತ್ತನ್ಸುತ್ತೆ ನನಗೆ ಇಲ್ಲಿ ಇಷ್ಟು 15 ವರ್ಷದಿಂದ ಫಿಟ್ನೆಸ್ ಅಲ್ಲಿ ಇರೋದಕ್ಕೆ. ಆ ಗೊತ್ತಿರೋ ಫಿಟ್ನೆಸ್ ಅಲ್ಲಿ ಯಾರಾದ್ರೂ ಬಂದು ಅದನ್ನ ನೀನ್ ತಪ್ಪು ಅಂತ ಹೇಳಿದಾಗ ತುಂಬಾ ಕೋಪ ಬರುತ್ತೆ. ಸೊ ಆ ತರ. ಆಮೇಲೆ ತುಂಬಾ ಶೋಸ್ ಎಲ್ಲ ಹತ್ರ ಇರುವಾಗ ತುಂಬಾ ಕೋಪ ಇರುತ್ತೆ, ಯಾಕಂದ್ರೆ ಕಾರ್ಬ್ಸ್ ಎಲ್ಲ ಲೋ ಮಾಡಿರ್ತೀವಿ, ವಾಟರ್ ಎಲ್ಲ ಡಿಪ್ಲಿಷನ್ಸ್ ಅಲ್ಲಿ ಇರುತ್ತೆ, ಅವಾಗ ಕೋಪ ಬರ್ತಾ ಇರುತ್ತೆ.
ಹಾ, ಓಕೆ. ಈ ವೈಬೆಲ್ಲ ಅರ್ಥ ಆಗುತ್ತಾ ರಜನಿಗೆ ಯಾವಾಗ್ಲೂ?
ಅರ್ಥ.
ಯಾ ಯಾ <laughs> ಸೋ ಮಚ್.
ಈ ಟೈಮು ಈ ಥರ ಇದ್ದಾಗ ಮೂಡ್ ಹಿಂಗಿರುತ್ತೆ.
<laughs> ಈಗ ಒಂದು ಇದು ಸ್ಟಾರ್ಟ್ ಆಗಿದೆ, ಪ್ರೆಪ್ ಸ್ಟಾರ್ಟ್ ಆಗಿದೆ.
ಪ್ರೆಪ್ ಸ್ಟಾರ್ಟ್ ಆಗಿದೆ.
ಈಗ ನವೆಂಬರ್ಗೆ ಒಂದೊಂದು ಕಾಂಪಿಟೇಷನ್ ಇದೆ, ಸೊ ಪ್ರೆಪ್
ಓಕೆ ಓಕೆ,
ಸೊ
ಸ್ಟಾರ್ಟ್ ಆಗಿದೆ. ಈಗ ಹೋಗ್ತಾ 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 ಟೆಂಪರ್ ಲೆವೆಲ್ ಹೋಗ್ತಾ ಇರುತ್ತೆ.
Because ನೀರು ಕಡಿಮೆ ಇರುತ್ತಾ?
ಊಟ ಕಮ್ಮಿ ಇರುತ್ತೆ, ವರ್ಕೌಟ್ಸ್ ಜಾಸ್ತಿ ಇರುತ್ತೆ.
ಹಾಂ, ಜಾಸ್ತಿ ಇರುತ್ತೆ.
ಇವಾಗ ಬೇಸಿಕ್ಲಿ ಇವಾಗ ಮಾಡ್ತಿರೋದು ಅಟ್ ಪ್ರೆಸೆಂಟ್ 6 ಅವರ್ಸ್ ಇರುತ್ತೆ ಪರ್ ಡೇ ವರ್ಕೌಟ್ಸ್.
ಏನು
ಹಾಂ, ಸೊ ಕಾರ್ಡಿಯೋ ಪ್ಲಸ್ ವೇಟ್ಸ್, 2 ವೇಟ್ಸ್ ಇರುತ್ತೆ, 3 ಸತಿ ಕಾರ್ಡಿಯೋ ಮಾಡಬೇಕು. ಸೊ ಆ ಥರ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತೆ ಈಗ ಅಮೆಚೂರ್ ಒಲಿಂಪಿಯಾಗೆ ಪ್ರೋ ಕಾರ್ಡ್ಗೆ ಅಂತ ಟ್ರೈ, ಇದು ಮುಂಬೈಯಲ್ಲಿ ನಡೆಯುತ್ತೆ.
ಇದು ಯಾವುದಕ್ಕೆ ರೆಡಿ ಆಗ್ತಿರೋದು ಈಗ ನೀವು? ಎಲ್ಲಿ ಎಲ್ಲಿ ನಡೆಯುತ್ತದು? ಓ, ಬೇಸಿಕಲಿ ಜನಸಾಮಾನ್ಯರಿಗೆ ಈ ಫಿಟ್ನೆಸ್ಸು ಅಥವಾ ಏನು ಜಿಮ್ ಇದೆ ಅಥವಾ ವೆಯ್ಟ್ ಪವರ್ ಲಿಫ್ಟಿಂಗ್ ಏನಿದೆ, ವೆಯ್ಟ್ ಲಿಫ್ಟಿಂಗ್ ಏನಿದೆ, ಇದ್ರ ಬಗ್ಗೆ ನಾಲೆಡ್ಜ್ ತುಂಬ ಕಡಿಮೆ.
ಸೊ ಎಸ್.
ನಮ್ಮ ಕ್ರಿಕೆಟಾ ಗುರು, ಏಷ್ಯಾ ಕಪ್ ಯಾವಾಗ ಬರುತ್ತೆ, ಯಾವಾಗ IPL ಬರುತ್ತೆ,
ಹ್ಮ್
ಇವ್ರದ್ದು ಅಷ್ಟು.
ಇದೆಲ್ಲ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್ ಲೆವೆಲಲ್ಲಿ ನಮಗೆ ಟೆನ್ನಿಸು ಗೊತ್ತಾಗುತ್ತೆ,
ಯಾ,
ಹ್ಮ್
ಬ್ಯಾಡ್ಮಿಂಟನ್ ಗೊತ್ತಾಗ್ಬಿಡುತ್ತೆ. ಇದೆಲ್ಲ ಗೊತ್ತಾಗಲ್ಲ ಸರ್, ನಿಜ ಹೇಳ್ತೀನಿ, to be frank.
To be honest ನನಗೂ ಗೊತ್ತಿರ್ಲಿಲ್ಲ ಹರಿ ಸರ್.
ಹಾಂ
ನನ್ ಇವನ್ ಜೊತೆಲಿ ಈ ನಮ್ದು ಕಾನ್ವರ್ಸೇಷನ್ ಸ್ಟಾರ್ಟ್ ಆದ್ಮೇಲೆನೆ ಇವ್ರದ್ದು ಇಷ್ಟು ಬ್ರಾಡ್ ಆಗಿದೆ ಫೀಲ್ಡ್ ಅನ್ನೋದು ಗೊತ್ತಾಗಿದ್ದು. ಇವ್ರದ್ದು ಇದು ಕಡಿಮೆ, ಏನು ಪ್ರಮೋಷನ್ ಇಲ್ಲ ಇವ್ರದ್ದು ಅಷ್ಟೊಂದು, ಅದು ಪ್ರಾಬ್ಲಮ್ಮು.
ಹೌದು.
ಬಟ್
ಈಗ ಮೊನ್ನೆ ಅಷ್ಟೇ RV teachers ಕಾಲೇಜಲ್ಲಿ ಏನೋ ನಡೀತು ಒಂದು ದೊಡ್ಡದಾಗಿ, ನಾವು ವಿಡಿಯೋಸ್ ಎಲ್ಲ ಹಾಕಿದೀವಿ. ಇದೆಲ್ಲ ಯಾವಾಗ ನಡೆಯುತ್ತೆ, ತಕ್ಷಣಕ್ಕೆ ಹಿಂಗೆ ನಡೆದೋಗ್ಬಿಡುತ್ತಾ ಅಂತ ಗೊತ್ತೇ ಆಗಲ್ಲ.
ಯಾ
ಬಟ್ ಅಲ್ಲಿ ಸ್ಟೇಜ್ ಮೇಲೆ ಬಂದಿದ್ದಾರೆ ಸ್ಟೇಟ್ ವೈಸು, ಏನ್ ಗುರು ಹಿಂಗಿದ್ದಾರೆ ಇವರೆಲ್ಲ ಬಾಡಿ ಬಿಲ್ಡರ್ಸ್ಗಳು ಅಂತ ನಮಗೆ ವಾವ್ ಅನ್ಸ್ಬಿಡುತ್ತೆ.
ಹೌದು. ಬಟ್
ಕನ್ನಡಿಗರು ಹುಡುಗರು ಅವರೆಲ್ಲ.
ಅಂದ್ರೆ ತುಂಬಾ ಶ್ರಮ ಇರುತ್ತೆ ಬೇಸಿಕ್ಲಿ, ತುಂಬಾ ಎಕ್ಸ್ಪೆನ್ಸಿವ್ ಒಂದು, ತುಂಬಾ ಡೇಂಜರಸ್ ಗೇಮ್ ನಾವು ಮಾಡ್ತಿರೋದು.
ಎಷ್ಟು ಅಂದ್ರೆ
ಯಾಕಂದ್ರೆ ಆಚೆಯಿಂದ ನೋಡೋದಕ್ಕೆ ಓ ಬಾಡಿ ಬಿಲ್ಡರ್ ಅಂದ್ರೆ ಹೆಲ್ತಿ, ಓ ಚೆನ್ನಾಗಿ ತಿಂತಾನೆ, ಚೆನ್ನಾಗಿ ಪ್ರೋಟೀನ್ ತಿಂತಾನೆ, ಹೆಲ್ದಿ ಆಗಿರ್ತಾನೆ, ಕಾರ್ಡಿಯೋ ಮಾಡ್ತಾನೆ ಅಂತ ಅನ್ಸುತ್ತೆ. ಬಟ್ ಶೋ ಕ್ಲೋಸ್ ಹೋದಾಗ ತುಂಬಾ ವೇರ್ ಅಂಡ್ ಟೇರ್ಸ್ ಇರುತ್ತೆ. ಈಗ ಲಂಗ್ಸ್ ಮೇಲೆ ಆಗಿರ್ಬೋದು, ಲಿವರ್ ಮೇಲೆ ಆಗಿರ್ಬೋದು, ಕಿಡ್ನಿ ಮೇಲೆ ಆಗಿರ್ಬೋದು,
ಕರೆಕ್ಟ್. ಹೌದು
because ಅವ್ರದ್ದು ಫ್ಯಾಟ್ ಲೆವೆಲ್ ಎಲ್ಲ 3-4 ಇರುತ್ತೆ.
ಹಾರ್ಟ್ ಮೇಲೆ. ನಂದು ಹೋಗೋದು 3 ಹೋಗುತ್ತೆ. ನಾರ್ಮಲ್ ಮೆನ್ಗೆ ಇರಬೇಕಾಗಿರೋದು 18 ಇಂದ 24% ಫ್ಯಾಟ್ ಇರಬೇಕು.
ಹೌದು ಹೌದು, ನಮಗೆಲ್ಲ ಆರಾಮಾಗಿರುತ್ತೆ.
ಯಾ
ಫ್ಯಾಟ್ ಅಷ್ಟಿದ್ರೆ ಏನಾಗುತ್ತೆ ಅಂದ್ರೆ, ಇವಾಗ ಇಂಟರ್ನಲ್ ಆರ್ಗನ್ಸ್ ಏನಿದೆಯೋ ಅದು ಪ್ರೊಟೆಕ್ಟ್ ಮಾಡೋದಕ್ಕೆ ಬೇಸಿಕ್ಲಿ ಫ್ಯಾಟ್, ಆ ಫ್ಯಾಟ್ ಇರೋದು.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಸೊ ನಮ್ಗೆ ಸ್ವಲ್ಪ ಲೈಟಾಗಿ ಹಿಂಗೆ ಪಂಚ್ ಮಾಡಿದ್ರೆ ಇಂಟರ್ನಲ್ ಬ್ಲೀಡಿಂಗ್ ಆಗೋಷ್ಟು ಫ್ಯಾಟ್ ಕಮ್ಮಿ ಇರುತ್ತೆ.
ಯಪ್ಪ,
ಒಂದ್ಸಲಿ ಹಂಗೆ
ತುಂಬಾ ಕಷ್ಟ, ತುಂಬಾ ಕಷ್ಟ ಹರಿ ಸರ್ ಇವ್ರದ್ದು. ನನ್ ಟು ಬಿ ಆನೆಸ್ಟ್, ನಾವು ನಮ್ದೇ ಕಷ್ಟ ಅನ್ಕೊಳ್ತೀವಿ, ಬಟ್ ಇವರಷ್ಟು ಸ್ಟ್ರಗ್ಲಿಂಗ್ ಇದೆಯಲ್ಲ ಇವ್ರ ಫೀಲ್ಡಲ್ಲಿ, ಅನ್ಬಿಲೀವಬಲ್ ಸೀರಿಯಸ್ಲಿ. ನನ್ಗಂತೂ ಆ ಲಾಸ್ಟ್ ಮೂಮೆಂಟಲ್ಲಿ ಇವ್ರದ್ದು ಕಾಂಪಿಟೇಷನ್ ಹತ್ರ ಬರ್ತಾ ಬರ್ತಾ ನೋ ಸಾಲ್ಟ್ ನೋ ವಾಟರ್, ಯಪ್ಪ ಹೆಂಗ್ ಆಗೋಗಿರ್ತಾರೆ ಅಂದ್ರೆ ಇವರು ಬರೀ ರೈಸ್ ತಿನ್ಬೇಕು ಅಪ್ಪ.
ಹೌದು. ಅದು ಬಾಯ್ಲ್ಡ್ ರೈಸ್ ಅಷ್ಟೇ ಇರುತ್ತೆ.
ಬರೀ ಆ ಡ್ರೈ ರೈಸ್ ಇರುತ್ತೆ, ತಿನ್ನಂಗಿಲ್ಲ, ಬರೀ ರೈಸ್ ಇರುತ್ತೆ, ನೀರ್ ಕುಡಿಯಂಗಿಲ್ಲ ಇನ್ ಬಿಟ್ವೀನು.
ಹೌದು, ಅದಕ್ಕೇನು ಮಿಕ್ಸ್ ಮಾಡಿ ಏನು ತಿನ್ನಂಗಿಲ್ಲ. ಕರೆಕ್ಟು. ಓಕೆ,
ನಾವು ಒಂದ್ಸಲ ಊಟ ಮಾಡ್ಬೇಕಾದ್ರೆ ಇನ್ ಬಿಟ್ವೀನು ಒಂದ್ 3-4 ಸಲ ನೀರ್ ಕುಡ್ದಿರ್ತೀವಿ, ಗಂಟ್ಲಿಗೆ ಸಿಕ್ಕಾಕೊಳ್ಳುತ್ತೆ ಅಂತ. ಅವರು ಆ 250 grams 200 grams rice ಹಂಗೆ ತಿನ್ಬೇಕು. ಪಾ ತುಂಬಾ ಕಷ್ಟ.
ರೈಸೇ ಇರಲ್ಲ, ತುಂಬಾ ದಿನ ರೈಸೇ ಇರಲ್ಲ. ಕಾಂಪಿಟೇಷನ್ ಟೈಮಲ್ಲಿ ನಿಮಗೆ ಒಂದು 2 kg ಬೇಯಿಸಿರೋ ಅನ್ನ ತಿನ್ಬೇಕು ಅನ್ಕೊಳ್ಳಿ.
ಡ್ರೈ.
ಹಾ
ಅನ್ಕೊಳ್ಳಿ ಒಂದ್ ಸ್ಪೂನ್ ತುಪ್ಪನೋ ಅಥವಾ ಅರ್ಧ ಸ್ಪೂನ್ ತುಪ್ಪನೋ ಹಾಕೊಂಡು ಅದನ್ನ ತಿನ್ಬೇಕು. ಹೆಂಗ್ ಆಗ್ಬಿಡುತ್ತೆ ಅಂದ್ರೆ, ಆ 2 ದಿನ ನಾವು ರೈಸ್ ತಿನ್ನೋದು, ಇನ್ ರೈಸೇ ತಿನ್ಬಾರ್ದಪ್ಪ ಲೈಫಲ್ಲಿ ಅಂತ ಅನ್ಸ್ಬಿಡುತ್ತೆ. ಅಷ್ಟು ಕಷ್ಟ ಆಗ್ಬಿಡುತ್ತೆ.
ನೀವು ಒಬ್ರಿಗೊಬ್ರು ಇಬ್ರು inspired by each other
yeah definitely.
Hard working, ಅವ್ರು ಮಾಡೋ ಹಾರ್ಡ್ ವರ್ಕಿಂಗ್ ನನ್ ಕೈಲಿ ಮಾಡಕ್ ಆಗಲ್ಲ ಅಂತ ಅನ್ಸುತ್ತೆ.
ಹಾಗೆ ಅನ್ಸುತ್ತೆ. ಎಂತ ಹಾರ್ಡ್ ವರ್ಕ್ ತೋರಿಸಿ ಒಂಚೂರಿಗೆ.
<laughs> Biceps
ಓಹೋ, okay, camera focus, camera focus, come on Rajini.
Double biceps ಮಾಮಿ.
Oh my goodness, good biceps. Yeah,
ಯಾ ಮತ್ತೆ ಇಲ್ಲಿ ಬೈಸೆಪ್ಸ್ ಫುಲ್ ಪ್ರಪಂಚನೇ ಇದೆ, ಅಷ್ಟು ಬಂದಿಲ್ಲ ಅಂದ್ರೆ ಯೂನಿವರ್ಸಿಟಿನೇ ಇದೆ ಇಲ್ಲಿ.
ಯೂನಿವರ್ಸಿಟಿ.
ಶಿವ್
ಬಟ್ ನಿಮಗೂ ಥಾಟ್ ಇದೆಯಾ ಅಂದ್ರೆ ವಿಮೆನ್ ಕ್ಯಾಟಗರಿಗೆ ಹೋಗ್ಬೇಕು ಅಂತ?
ನೋ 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 ನೋ, ಸಾಧ್ಯನೇ ಇಲ್ಲ, <laughs> ಚಾನ್ಸೇ ಇಲ್ಲ, ನಂಗೆ ಬೇಡ, ಸಾಧ್ಯನೇ ಇಲ್ಲ.
ಬಿಟ್ಬಿಟ್ರಪ್ಪ ನನ್ನನ್ನು.
ಸಿ, ನನ್ನ ಲೈಫ್ ಸ್ಟೈಲ್ ನಮ್ದು ಇದೇ ಬೇರೆ, ಫೀಲ್ಡೇ ಬೇರೆ. ನನ್ಗೆ
ಹೇಳಿದೀನಿ ಆಕ್ಚುಲಿ ಒಂದ್ 2-3 ಸಲ, ಅವ್ರಿಗಿಂತ ಏನ್ ನೀನ್ ಒಂದ್ 15 ಡೇಸ್ ವರ್ಕ್ ಮಾಡ್ದೆ ಆರಾಮಾಗಿ ಸ್ಟೇಜ್ ಹತ್ಬಿಟ್ಟು ಟೈಟ್ಲ್ ಎತ್ಕೊ ಬರ್ಬೋದು.
ಅದು ಹೆಂಗ್ ಗೊತ್ತಾ ಅರುಣ್, ಟು ಬಿ ಫ್ರಾಂಕ್, ಅವರು ನಟಿ, ಹೀರೋಯಿನ್ ಲೆವೆಲಲ್ಲಿ ಇರೋರು. ಒಂದ್ ಹೆಣ್ಮಕ್ಳು ನಯ, ನಾಜೂಕು, ವಯ್ಯಾರ ಎಲ್ಲ ಬೇಕೇ ಬೇಕು.
<laughs>
ಅದನ್ನ ಬಿಟ್ಟು ನೀವು ಮ್ಯಾಚೋಮೆನ್ ಥರ ಆಗ್ಬಿಟ್ರೆ ಮುಗಿದ ಕತೆ ಅವರು.
ಅಲ್ಲ, ಅದ್ರಲ್ಲೇ
ಹೌದು.
ಚಾನ್ಸೇ ಇಲ್ಲ.
ಇದೆ ಫಿಗರ್, ಅದ ಬೇರೆ ಕ್ಯಾಟಗರೀಸ್ ಇದೆ.
Okay.
Body building, women body building ಅಲ್ಲಿ ನೀವ್ ಹೇಳ್ತಾರ ತರ ಫುಲ್ ಮಸ್ಕ್ಯುಲರ್ ಅದೆಲ್ಲ ಆಗುತ್ತೆ.
ಹಾಂ,
ಫಿಗರ್ ಅಂತ ಬರುತ್ತೆ, ಅದರಲ್ಲಿ ಮಾಡೆಲ್ ಬೇಸಿಕ್ಲಿ ಅಂದ್ರೆ ತುಂಬಾ ಕಟ್ಸ್ ಇರಲ್ಲ.
ಓಕೆ. ಓ ಹಂಗಾ? ಓಕೆ ಓಕೆ
ಇವಾಗ ಏನಿದೆಯೋ ಬೈಸೆಪ್ಸ್ ಅದ್ರಲ್ಲೇ ಸ್ವಲ್ಪ ಟೋನ್ ಅಪ್ ಮಾಡ್ತೀವಿ, ಆ ತರದೆಲ್ಲ ಕಂಪೀಟ್ ಮಾಡಬಹುದು.
ಓಕೆ. ಓ But effort?
Effort ಅಷ್ಟೇ ಇರುತ್ತೆ.
<laughs> ಇಲ್ಲಿ ಈ ಕಡೆ ಶೂಟಿಂಗ್ ಎಲ್ಲ ಬಿಟ್ಟು ಅದು ಕಾನ್ಸಂಟ್ರೇಟ್ ಮಾಡ್ಬೇಕಂದ್ರೆ ಹಿಂಗಿರ್ಬೇಕು, ಮೂರೊತ್ತು ಅಲ್ಲೇ ಜಿಮ್ಮಲ್ಲೇ ಇರ್ಬೇಕು. ಆ ಅಡ್ಗೆ ಅವನೇ ಮಾಡ್ಕೊಳ್ತಾನೆ. First of all he is very good cook.
I cook.
ಓ
ಅವನದೇ ಒಂದು ಕಿಚನ್ ಇಟ್ಕೊಂಡ್ಬಿಟ್ಟಿದ್ದಾನೆ ಮೇಲೆ ಟೆರೆಸ್ ಅಲ್ಲಿ.
ಹೌದಾ?
ಸೊ
ಓ ಜಿಮ್ ನಿಮ್ದು, ಮೇಲ್ ಟೆರೆಸ್ ಕಿಚನ್ ನಿಮ್ದು.
ಇಲ್ಲ, ಜಿಮ್ ನಂದಲ್ಲ, ಯಾರ್ದೋ ಜಿಮ್ ಅಲ್ಲಿ ಹೋಗಿ ವರ್ಕೌಟ್ ಮಾಡ್ತೀನಿ.
ಜಿಮ್
ಗೋಲ್ಡ್ಸ್ ಬೇಸಿಕ್ಲಿ.
ಚೆನ್ನಾಗಿದೆ. ಹಾ,
ಕಿಚನ್ ಏನಾಗ್ತಿತ್ತು ಅಂದ್ರೆ, ಕೆಳಗಡೆ ನಮ್ ತಾಯಿ ಅದೇ ಸೋಮವಾರ ಚಿಕನ್ ತಿನ್ಬಾರ್ದು, ಶುಕ್ರವಾರ ಚಿಕನ್ ತಿನ್ಬಾರ್ದು, ಶನಿವಾರ ಚಿಕನ್ ತಿನ್ಬಾರ್ದು ಅಂದಾಗ
<laughs> ಅದಿರುತ್ತಲ್ಲ,
ಓಕೆ.
ಕೊನೆಯಲ್ಲಿ ಆ ಮೇಲ್ಗಡೆ ಕಿಚನ್ ಮಾಡ್ಕೊಂಬಿಟ್ಟೆ.
ಹಾಂ,
ಅಲ್ಲೇ ಫ್ರಿಡ್ಜ್ ಇದೆ, ಏನಿದೆಯೋ ಅದನ್ನ ಅಲ್ಲೇ ಮಾಡ್ಕೊಂಬಿಟ್ಟೆ.
ಯಾವಾಗ ಬೇಕು ನಂಗೆ ಏನು ಬೇಕು ಅದು ಮಾಡ್ಕೊಂಡು ತಿನ್ನು. ಈ ಯಾರೋ ಪ್ರಮೋಷನ್ ವಿಡಿಯೋ ನಿಮ್ಮ ಜಿಮ್ಗೆ ಹೆಂಗೆ ಕನ್ವರ್ಟ್ ಮಾಡ್ತೀರಾ ನೀವು?
ಅದನ್ನ ಜಿಮ್ಗೆ ಏನ್ ಕನ್ವರ್ಟ್ ಮಾಡ್ಕೊಳಲ್ಲ. ಅಂದ್ರೆ ನಾವು ಬೇಸಿಕ್ಲಿ ಬೇರೆ ತರ ವಿಡಿಯೋಸ್ಗಳು ತುಂಬಾ ಹಾಕಿದೀವಿ, ನೀವು ನೋಡಿದೀರಾ ಅನ್ಸುತ್ತೆ.
ಓಕೆ. ಹಾಂ, ನೋಡಿದ್ದೀನಿ, ಕರೆಕ್ಟ್ ನೋಡಿ.
ಸೊ ಅದಕ್ಕೆ ಕನೆಕ್ಟ್ ಮಾಡ್ಕೊಳ್ತೀವಿ.
ಹಾಂ,
ಅಂದ್ರೆ ಆ ಕಾನ್ಸೆಪ್ಟ್ಗೆ ಏನ್ ಬೇಕೋ, ಅಂದ್ರೆ ನಾವು ಇವಾಗ ಒಂದ್ ಯಾವ್ದೋ ಒಂದು ಪ್ರಾಡಕ್ಟ್ ನ ಸೆಲ್ ಮಾಡ್ತಿದೀವಿ ಅಂದ್ರೆ ಆ ಪ್ರಾಡಕ್ಟ್ ನನ್ಗೇನಕ್ ಬೇಕು, ಇಲ್ಲ ಅವ್ರಿಗೇನಕ್ ಬೇಕು, ಸೊ ಇಲ್ಲ ಹೆಂಗ್ ಆ ಕಾನ್ಸೆಪ್ಟ್ ಬರ್ತೀವಿ ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಮಾಡ್ಕೊಳ್ತೀವಿ.
ಓಕೆ. ಓ ನೈಸ್.
ಜನರಲಿ ಏನಾಗ್ತಿತ್ತು ಅಂದ್ರೆ, ಎಲ್ಲ ಇವಾಗೆಲ್ಲ ಬೇಸಿಕ್ಲಿ ಮಾಡೋದು, ಓಕೆ ಈ ಕಪ್ನ ಸೆಲ್ ಮಾಡು ಅಂದ್ರೆ ಡೈರೆಕ್ಟ್ ಕಪ್ಗೆ ಹೋಗ್ತಾರೆ. ಓಕೆ, ಇದು ಕಪ್, ಇದು red colour cup, white colour ಒಳಗಡೆ ಇದೆ, ಬೇಸಿಕ್ಲಿ ಹಂಗ್ ಹೋಗುತ್ತೆ. ಸೊ ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಅದನ್ನ ಬೇಕು ಅಂತ ಅನ್ಸುತ್ತೆ.
ಹ್ಞೂ,
ಸೊ ನಾವು ಅದನ್ನೇ ಬೇರೆ ತರ ತೋರಿಸ್ತೀವಿ. ಇಲ್ಲ ಇವಾಗ ಈ ಕಪ್ಪು ತಗೊಂಬಂದ್ ಪ್ರೆಸೆಂಟ್ ಮಾಡ್ತೀನೋ, ಆಕ್ಚುಲಿ ಬೇರೆ ಬೇರೆ ಏನೋ ಕೊಡೋ ತರ ಈ ಕಪ್ ಕೊಡ್ತೀನಿ, ಅವಳು ಬೇರೆ ಏನೋ ಅಂತ ಓಪನ್ ಮಾಡ್ತಾಳೆ, ಕಪ್ ಇರುತ್ತೆ ಅದರಲ್ಲಿ. ಸೊ ಅಲ್ಲೊಂದು ಕಾಮಿಡಿ ಕ್ರಿಯೇಟ್ ಆಗುತ್ತೆ.
ಓಕೆ.
ಅದನ್ನ ಆ ಕಪ್ನ ಒಂದ್ 5-6 ಸತಿ ಜನ ನೋಡ್ತಾರೆ. ಸೊ ಅವಾಗ ಆ ಕಾನ್ಸೆಪ್ಟ್ ಅಲ್ಲಿ ಉಳ್ಕೊಳ್ಳುತ್ತೆ ಅವ್ರ ತಲೆಯಲ್ಲಿ.
ಸೊ it's ಈ ಕಾನ್ಸೆಪ್ಟ್ ಎಲ್ಲ ನಿಮ್ಮಿಬ್ರದ್ದೇ?
ಹಾ,
ಹಾ, ಯಾ,
ಅದಕ್ಕೆ ಟೀಮು ಇನ್ಯಾರೋ ರೆಡಿ ಮಾಡ್ತಾರೆ?
ನಮ್ ಟೀಮ್ ಯಾರು ಇಲ್ಲ,
ನೋ ನೋ, ನಾವೇ ಟೀಮು,
ಇಬ್ಬರೇ ಟೀಮ್.
ಎರಡೇ.
ಎರಡೇ ಟೀಮ್ ಇದು.
ಆಮೇಲೆ ಯಾರಾದ್ರೂ ಬೇರೆ ಅಡಿಷನಲ್ ಕ್ಯಾಮ್ರಾ ಆ ತರ ಎಲ್ಲ ಬೇಕು ಅಂದಾಗ ಮಾತ್ರ ಹೈಯರ್ ಮಾಡ್ತೀವಿ.
ಹಾಂ, ಓಕೆ. ಇನ್ನೇನು ಅವ್ರ ಕ್ಯಾಮ್ರಾ ಎಲ್ಲ ಕೇಳಬೇಕಾಗಿಲ್ಲ. People will come.
professionals ಯಾರು.
O unit ಬರುತ್ತೆ ಮೇಡಮ್ ಕರೆದ್ರೆ.
<laughs>
ನನ್ನ ಪ್ರಕಾರ ಅನ್ಸಿದ್ದು ರಜಿನಿ ಅವರೇ, ನೀವು ಇಷ್ಟು ವರ್ಷ ಏನು ಆ್ಯಕ್ಟ್ ಮಾಡಿದ್ರಿ, ಸೀರಿಯಲ್ಸ್ಗಳು ಮಾಡಿದ್ರಿ, ಅದರ ಹಲವಾರು ಪಟ್ಟು ಈ ಸೋಷಿಯಲ್ ಮೀಡಿಯಾದಿಂದ ರೀಚ್ ಆಗ್ಬಿಟ್ಟಿದ್ದೀರಿ ನೀವು.
ಸೀರಿಯಸ್ಲಿ ಹರಿ ಸರ್, ನೀವು ಹೇಳಿದ್ದು 100ಕ್ಕೆ 100 ಸತ್ಯ. ಯಾಕೆಂದ್ರೆ ಇವತ್ತು ಎಲ್ಲೇ ಹೊರಗಡೆ ಹೋದ್ರು ಜನ, ಮುಂಚೆ ಎಲ್ಲ ಅಮೃತ ಅಮೃತ ಅಂತ ರೆಕಗ್ನೈಸ್ ಮಾಡೋರು.
ಹಾಂ,
ಈಗ ನೀವು ರೀಲ್ಸ್ ಮಾಡ್ತೀರಲ್ವಾ, ಅದು ಏನ್ ಪ್ರಾಬ್ಲಮ್ ಅಂತಂದ್ರೆ ಈ ದೇಹ ನೋಡಿ ನನ್ನನ್ನು ಕಂಡಿಡಿತಾರೆ. ನಾನ್ ಮಾಸ್ಕ್ ಹಾಕೊಂಡು ಓಡಾಡ್ತೀನಿ, ನನ್ ಗುರ್ತಿಡಿಬಾರ್ದು ಅಂತ.
ಓಕೆ ಓಕೆ
ಇವ್ನ್ ನೋಡಿ ನನ್ನನ್ನು ಗುರ್ತಿಡಿದ್ ಬಿಡ್ತಾರೆ.
ಓ, ಇವ್ರ ಪಕ್ಕ ಇವರೇ ಇರೋದು ಅಂತ.
ಇವರೇ ಇರೋದು ಅಂತ ಗುರ್ತಿಡ್ಬಿಡ್ತಾರೆ. ನಾನು ಅದಕ್ಕೆ ಹೇಳ್ತೀನಿ, ನಿನ್ ಇಡೀ ಬಾಡಿಗೆ ಮಾಸ್ಕ್ ಹಾಕ್ಬೇಕು ನಿನ್ಗೆ ಅಂತ ಹೇಳ್ಬಿಟ್ಟು.
ಒಂಥರ ಹೆಂಗ್ ಗೊತ್ತಾ, ಈ ನಾವು ಈ ಗಲಿವರ್ ಮತ್ತು ಲಿಲಿಪುಟ್ ಅಂತ ನೋಡ್ತಿದ್ವಿ ಆಯ್ತಾ? ಅದು ದೈತ್ಯಾಕಾರ, ಇದು ಪುಡಿ ಅಂತ ಓಡಾಡೋದು, ಹಿಂಗೆ ಎಳೆದ್ರೆ ಪುಡಿ ಅಂತ ಬಿದೋಗ್ಬಿಡೋದು, ಮತ್ತೆ ಅದು ಬರೋದು. ನಿಮ್ದು ಹಂಗೆ ಅನ್ಸುತ್ತೆ ಎಷ್ಟೊಂದು ಕಾಮಿಡಿಗಳೆಲ್ಲ. Because ಎಷ್ಟು ಕೆಜಿ ಇದ್ದಾರೆ ರಜನಿ?
ಇವಾಗ 60 60 ಇದ್ದಾರೆ.
60.
60. ಅಲ್ಲ, ಸ್ಕೇಲ್ ನೋಡಿ ಹೇಳೋದಲ್ಲ, ಎತ್ಕೊಂಡು ಅಷ್ಟೊಂದು ಸರಿ ಓಡಾಡಿ ತಿರುಗಿಸಿ.
ಸಿ, he is 100,
ನನ್ಗೇನ್ ಅನ್ಸಲ್ಲ.
ಹಾ,
ಇವನ್ 100.
ನಾನು 103 100 ಅಲ್ಲಿ ಇದ್ದೀನಿ ಈಗ. ಸೊ ನನ್ಗೆ ಅವ್ರು
ಸೊ 60 ಎಲ್ಲ ಯಾವ ಅವನು ಆ ವೇಟ್ಸೇ 100 ಎತ್ತುತ್ತಾನೆ.
ಎಲ್ಲಾರು ಅದೇ ಕೇಳ್ತಾರೆ, ಓಕೆ ಅವ್ರನ್ನ ಎತ್ತುತ್ತೀರಲ್ಲ, ನಿಜವಾಗ್ಲೂ ಎತ್ತುತ್ತೀರಾ ಅಥವಾ ಏನಾದ್ರು
ಓ
ಅದನ್ನು ಕ್ವಶನ್ ಕೇಳ್ತಾರೆ.
ಅದಕ್ಕೆ ಏನಾರು ಇದ್ ಮಾಡ್ತೀರಾ ಅಂತ.
ಆ ಕ್ವಶನ್ನೇ ನನಗೆ ಫನ್ನಿ ಅನ್ಸೋದು ಆಕ್ಚುಲಿ.
ಓಕೆ.
ಹೆಂಗೆ ಮತ್ ಹೆಂಗ್ ಅದನ್ನ ಏನು ಕ್ರೇನ್ ಹಾಕ್ಸ್ಬಿಟ್ಟು ಎತ್ಸಕ್ಕಾಗತ್ತಾ?
ಫಿಲಮಲ್ಲೆಲ್ಲ ಮಾಡ್ತಲ್ಲ ರೋಪ್ ಹಾಕ್ಬಿಟ್ಟು, ಆ ರೋಪ್ನ ಎಡಿಟಿಂಗ್ ಎಲ್ಲ ತೆಗೆದು.
ರೋಪ್ ಹಾಕ್ಬಿಟ್ಟು ಎತ್ತಿರ್ತಾರೆ.
ಹೌದು, ಅದು ಆಕ್ಚುಲಿ ನಾವು ಆ ಸಿಂಗಲ್ ಕೈಯಲ್ಲೆಲ್ಲ ಎತ್ತೋದು ಅದು ಪ್ಲಾನ್ ಮಾಡಿ ನಾವೇ ಮಾಡಿದ್ದು.
ಹಾಂ, ಹ್ಞೂ, ಓಕೆ.
ಅದು ಫಾರಿನಲ್ಲೆಲ್ಲ ಅದು ಟ್ರೆಂಡ್ ಆಯ್ತು, ಸಿಂಗಲ್ ಕೈಯಲ್ಲಿ ಎತ್ತೋದು ಅದೆಲ್ಲ.
ಹಾಂ, ಅದು ನಿಮ್ಮ ಹೊಟ್ಟೆ ಹತ್ರ ಒಂದು ಬೆಲ್ಟ್ ಇರುತ್ತೆ, ಅದು ಹಿಂಗಿದು.
ಆ ಬೆಲ್ಟ್
ಬೆಲ್ಟ್
ಹಾಂ ಹೌದು, ಕರೆಕ್ಟು.
ಇರುತ್ತೆ, ಆ ಬೆಲ್ಟ್ ಇಟ್ಕೊಂಡ್ರು ಎತ್ತೋದು.
ಇಟ್ಕೊಂಡು ಎತ್ತೋದು.
ಅದು ವರ್ಕೌಟ್ ಥರ ಒಂಥರ. ಬಟ್ ನೀವು ಮಾಮೂಲಿ ಎತ್ತುತ್ತೀರಲ್ಲ, ಎಷ್ಟು ಕೆಜಿ ಎತ್ತುತ್ತೀರಾ?
ಡಿಪೆಂಡ್ಸ್, ಅಂದ್ರೆ ಒಂದೊಂದು ವರ್ಕೌಟ್ ಮೇಲೆ ಹೋಗುತ್ತೆ.
ಈಗ ಮೊನ್ನೆ ಯಾವುದೋ ಒಂದು ಅವರೊಂದು ಮ್ಯಾಚಿಂಗ್ ಅಂತ ಚಿಕ್ಕದು ಎತ್ಕೊಂಡು ಹೋದ್ರೆ, ನೀವು ಹಿಂಗೆ ದೊಡ್ಡ ತೋರಿಸಿದ್ರಿ ಹಿಂಗೆ
ಅದು 100 ಪೌಂಡ್ಸ್.
ಒಂದೊಂದು.
ಹಾ ಹಾ.
ಹಾ ಹೌದು, ಕರೆಕ್ಟು.
ಅಲ್ಲಿ ವಿಡಿಯೋಲಿ ತೋರಿಸಿದೀವಲ್ಲ.
ಇನ್ನು ಅವ್ರು ಯಾವ ಮೂಲೆ 60 kg ಏನೂ ಇಲ್ಲ, ನಿಮ್ಗೆ ತುಂಬ ಲೈಟ್ ವೇಟ್ ಇದು ಅನ್ನಿಸ್ತಾ ಇರುತ್ತೆ.
ನಾನ್ ಡಂಬಲೇ ಒಂದು ಅಂದ್ರೆ ತುಂಬಾ ಮುಂಚೆ ತುಂಬಾ ಫ್ಯಾಟ್ ಇದ್ದೆ ಅವಾಗ, ಬೇಸಿಕ್ಲಿ 48% ಫ್ಯಾಟ್ ಇತ್ತು ನಂದು.
ಹಾಂ, Okay.
So but weight same weight ಇದೆ, 100 ಅಲ್ಲೇ ಇದ್ದೆ.
ಹ್ಞೂ,
ಅವಾಗೆಲ್ಲ ತುಂಬಾ ಹೆವಿ ಹೆವಿ ಹೊಡಿತಾ ಇದೆ. ಹೈಯೆಸ್ಟ್ ಹೊಡೆದಿರೋದು ಅಂದ್ರೆ 100 ಡಂಬಲ್ಸ್ KG.
ಈಚ್. ಹಾಂ, ಈಚ್.
ಹಾ
ಕೆಜಿ ಬೇರೆ, ಪೌಂಡ್ಸ್ ಬೇರೆ.
But 100 kg each,
ಹಾ ಹಾ
ಈಚ್.
100 kgನ ನೀವು ಹಿಂಗೆ ಎತ್ತುತ್ತೀರಾ ಅಂದ್ರೆ 200 ಆಯ್ತು ಎರಡೂ ಸೇರಿ.
ಹಾ. ಎತ್ತಿ ಬೈಸೆಪ್ಸ್ಗೆಲ್ಲ ಪ್ರೆಸ್ ಅಥವಾ ರೋಯಿಂಗು ಆ ಥರದ್ದೆಲ್ಲ. ಈಗ ಇಲ್ಲೂ ಅಷ್ಟೇ, ನನ್ಗೆ ಡಂಬಲ್ ಸಾಕಾಗ್ಲಿಲ್ಲ ಅಂದ್ರೆ 100 ಹಿಂಗ್ 100 ಇಟ್ಬಿಟ್ಟು ಇದ್ರ ಮೇಲೆ 20 ಹಿಂಗ್ ಇಟ್ಬಿಟ್ಟು ಕೈ ಮಧ್ಯದಲ್ಲಿ ಇಟ್ಕೊಂಡು ಹಿಂಗ್ ಮಾಡೋದು.
ಅಲ್ಲಿ 100 ಪೌಂಡ್ ಅಷ್ಟೇ ಲಾಸ್ಟ್ ಇರೋದು. ಸೊ ಅದು ವೆಯ್ಟ್ ಸಾಕಾಗಿಲ್ಲ ಅಂದ್ರೆ ಹಂಗ್ ಮಾಡ್ತಾನೆ ಅವನು.
ಅಬ್ಬಾ.
<laughs>